ನಾ ನಮ್ಮ ಹೆಸ್ರು ಚಿನ್ನಾರೆಡ್ಡಿ ರೀ, ದೇವಸೂರು ನಮ್ಮದು.
ನನ್ನ ಹೆಸರು ವಿನೋದ್ ಕುಮಾರ್, ನಮ್ಮದು ಆತ್ಕೂರು, ತಾಲೂಕು ಡಿಸ್ಟಿಕ್ ರಾಯಚೂರು.
ನನ್ನ ಹೆಸರು ಲಕ್ಷ್ಮೀಕಾಂತ್ ರೆಡ್ಡಿ ಅಂತ, ಆತ್ಕೂರು ಗ್ರಾಮ, ತಾಲೂಕು ಜಿಲ್ಲೆ ರಾಯಚೂರು.
ರಾಜಶೇಖರ್ ಅಂತ ಹೇಳಿ, ಇದು ನಮ್ಮೂರು ದೇವಸುಗೂರು.
ಸುಮಟಮ್ ಕಂಪ್ನಿದವರು ಕಸದೇನು ಕೊಟ್ಟಿದ್ದರು, ಚೆನ್ನಾಗಿ ಕೆಲಸ ಮಾಡ್ತು ಬೆಳಕಿ. ಎಲ್ಲ ಕಳೆ ಬಂದಿಲ್ಲ ರೀ ಹೊಲ್ದಾಗ, ಚೆನ್ನಾಗಿ ಕೆಲಸ ಮಾಡ್ತು.
ಎಲ್ಲ ರೈತರು ಬಳಸ್ಬೋದ್ರಿ.
ರೈತರು ಎಲ್ಲರೂ ತಗೋಬೋದು, ತಗೊಂಡು ಬಳಸ್ಬೋದು.
ಸುಮಿಟೋಮೊ ಎಂಬ ಕಂಪನಿಯಿಂದ ಅಂಬಿಟ್ ಎಂಬ ಕಳೆನಾಶಕವನ್ನು ಕೊಟ್ಟಿದ್ದರು. ಯಾವುದೇ ಎರಡು ತಿಂಗಳಾದರೂ ಇನ್ನು ಯಾವುದೇ ರೀತಿ ಕಳೆನಾಶಕ ಕಳೆ ಬಂದಿದ್ದಿಲ್ಲ ಬಂದಿಲ್ಲ. ನಾವು ಭತ್ತ ನಾಟಿ ಮಾಡಿದ್ರೆ ಮೂರು ದಿವಸಕ್ಕೆ ಹಾಕಿದ್ವಿ. ಯಾವುದೇ ರೀತಿಯ ಇದುವರೆಗೂ ಆರು ಎರಡು ತಿಂಗಳಾದರೂ ಕೂಡ ಒಂದು ಕಳೆಯೂ ಬಂದಿಲ್ಲ, ಯಾವುದೇ ರೀತಿಯ ಕಳೆಗೂ ಇಲ್ಲ. ಒಳ್ಳೆಯ ರಿಸಲ್ಟನ್ನು ನಮಗೆ ಕೊಟ್ಟಿದೆ. ನೀವುಗಿನ ಬಳಸಿ ಎಲ್ಲರೂ, ನೀವುಗಿನ ಚೆಕ್ ಮಾಡಿ ಒಂದು ಸಲ ರಿಸಲ್ಟನ್ನು.
ಸುಮಿಟೋಮೊ ಕಂಪ್ನಿಯವರು ಡೆಮೋ ಕೊಟ್ಟಿದ್ದರು. ಮೂರು ದಿವಸ ಒಳಗಡೆ ಹಾಕೀನಿ ಆ್ಯಂಬಿಟ್ ಅಂತ. ಮೂರು ದಿವಸ, ಐದು ನಲವತ್ತರಿಂದ ನಲವತ್ತೈದು ದಿವಸ ಆಯಿತು, ಯಾವುದೇ ಥರ ಕಳೆ ಬಂದಿಲ್ಲ. ಎಲ್ಲರೂ ಬಳಸ್ಬೋದು. ಪ್ರತ್ಯೇಕವಾಗಿ ಎಲ್ಲರೂ ಯೂಸ್ ಮಾಡೋದು ಇದು.
ಇದೇನೆಂದರೆ ಸೊ ಸೊಮಟೊ ಕಡೆಯಿಂದ ಇದು ಕೊಟ್ಟಿರೋದು ಪ್ರಾಡಕ್ಟು. ಈಗ ಹಾಗಾಗಿ ಈಗ ಒಂದು ಬಿಟ್ಟು ಡೆಮೋ ಕಡೆಯಿಂದ ಚೆನ್ನಾಗಿ ಚೆನ್ನಾಗಿ ಯೂಸ್ ಮಾಡಿದ್ದೀವಿ ನಾವು. ನಾಟಾಕಿ ಮೂರು ದಿನ ಆದಮೇಲೆ ಇದನ್ನ ಯೂಸ್ ಮಾಡಿರೋದು. ಚೆನ್ನಾಗಾಗಿ ಎಲ್ಲ ಕಸ ಗಿಸ ಏನೂ ಬಂದಿಲ್ಲ. ಬೇರೆ ಹಾಕಿದೆಲ್ಲ ಫುಲ್ ಕಸ ಇದೆ. ಪಕ್ಕದಲ್ಲೆಲ್ಲ ನೋಡಿದ್ರು ಕೂಡ ಫುಲ್ ಕಸ ಇದೆ. ಹಾಗಾಗಿ ಚೆನ್ನಾಗಿದೆ, ಚೆನ್ನಾಗಿ ಯೂಸ್ ಮಾಡ್ಕೊಳ್ಳಿ. ಜನಗಳಿಗೆ ಹೇಳೋದು ಅರ್ಥ ಮಾಡ್ಕೊಳ್ಳಿ ನೀವು. ಓಕೆ ಸರ್, thank you, ಧನ್ಯವಾದ.